ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತಿನ ವಿಡಿಯೋದಲ್ಲಿ ಹಸಿಟ್ಟು ಅಂದರೆ ಸಜ್ಜೆ ಹಿಟ್ಟಿನಿಂದ ಮಾಡೋದು ಸ್ವೀಟ್ ಉಂಡೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇವತ್ತು ನಮ್ಮ ಹೊಲದಲ್ಲಿ ಪೂಜೆ ಇದೆ. ಅಂದರೆ ಸರ್ಗ ಉಗ್ಗದಂತಾರೆ, ಈ ಎಳ್ಳಮಾಸೆ ಇಲ್ಲ ಶೂನ್ಯ ಮಾಸ ಅಂತ. ಇದರಲ್ಲಿ ಪೂಜೆ ಮಾಡೋದಕ್ಕೆ ಮಾಡ್ತಿದ್ದೀವಿ. ಈ ರೆಸಿಪಿ ಹೇಳ್ತಿದ್ದೀನಿ, ನೋಡ್ಕೊಳ್ಳಿ. ಈಗ ಮೊದಲಿಗೆ ನಾವು ಸ್ಟವ್ ಪೂಜೆ ಮಾಡಿ ಒಲೆಗೆ ಪೂಜೆ ಮಾಡ್ತೀವಿ. ಈಗ ನೋಡಿ, ವಿಭೂತಿ ಹಚ್ಚಿ ಎರಡು ಒಲೆಗೂ ವಿಭೂತಿ ಹಚ್ಚಿ, ಆಮೇಲೆ ಕುಂಕುಮ ಹಚ್ಚಿ, ಆಮೇಲೆ ಅರಿಶಿನ ಹಚ್ಚಿ ಅರಿಶಿನ ಹಚ್ಚಿ ಆಮೇಲೆ ಊದಿನ ಕಡ್ಡಿಯಿಂದ ಬೆಳಗಿ ನಮಸ್ಕಾರ ಮಾಡಿ, ಅಗ್ನಿದೇವನಿಗೆ ನಮಸ್ಕಾರ ಮಾಡಿ ಅಡುಗೆಗೆ ಸ್ಟಾರ್ಟ್ ಮಾಡೋದು. ಇಷ್ಟು ಖಾಲಿ ಆಗುತ್ತಲ್ಲ, ಎಡಿಟ್ ಮಾಡುವಾಗ ಇದೆಲ್ಲ ಕಟ್ ಮಾಡಬೇಕಾಗಿತ್ತು. ಸರಿ ಸರಿ, ಸ್ವಲ್ಪ ಲೆಂತ್ ಆಗಿದೆ. ಈಗ ಸ್ಟವ್ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಆಮೇಲೆ ಅಗ್ನಿಗೆ ಕೈ ಮುಗಿದು ಈಗ ಪಾತ್ರೆ ಇಟ್ಟು ನೀರು ಕಾಯಲು ಇಡಬೇಕು. ನೀರು ಕಾಯಲು ಇಡಬೇಕು. ಆಮೇಲೆ ನೀರು ಹಾಕಿ ನೀರು ಕಾಯಲು ಇಡಬೇಕು. ನೋಡಿ, ಮಾಡೋದು ಕಷ್ಟ, ಹೇಳೋದು ಬೇಗ ಬೇಗ ಹೇಳ್ತೀವಿ. ನೋಡಿ ಎಷ್ಟು ಟೈಮ್ ತಗುತ್ತೆ.
ಈಗ ಹಿಟ್ಟು ತಗೋ ಹಿಟ್ಟನ್ನು ನಮಗೆ ಬೇಕಾದಷ್ಟು ಹಿಟ್ಟು ತೆಗೆದುಕೊಳ್ಳಬೇಕು. ಇದು ಸಜ್ಜೆ ಹಿಟ್ಟು ನೋಡಿ, ನುಣ್ಣಗೆ ಹಾಕಿಸ್ಬಾರ್ದು, ಸ್ವಲ್ಪ ಜುರಿ ಜುರಿಯಾಗಿ ಇರಬೇಕು ಹಿಟ್ಟು. ತಣ್ಣೀರು ಹಾಕಿ ಹಿಟ್ಟನ್ನು ಕಲಸಿಕೊಳ್ಳಬೇಕು, ಚೆನ್ನಾಗಿ ಕಲಸಿಕೊಳ್ಳಬೇಕು. ನೋಡಿ, ಕಲಸೋದು ತೋರಿಸ್ತಿದ್ದೀನಿ ನಿಮಗೆ ಯಾವ ಥರ ಕಲಿಸ್ಬೇಕಂತ ಗೊತ್ತಾಗುತ್ತೆ. ಇದು ಹೊಸ್ದಾಗಿ ಮಾಡೋರು ಮಾತ್ರ ಎಲ್ಲ ನೋಡ್ಕೊಳ್ಳಿ. ಅದಕ್ಕೆ ನಾನು ಯಾವುದೂ ಸ್ಕಿಪ್ ಮಾಡಿಲ್ಲ, ಯಾವುದು ಇದು ಮಾಡಿಲ್ಲ, ಬೇಗ ಬೇಗ ತೋರಿಸಿಲ್ಲ. ಎಲ್ಲವೂ ನಾನು ಯಾವ ಥರ ಮಾಡ್ತೀನಿ ಅದು ಕಂಪ್ಲೀಟಾಗಿ ತೋರಿಸ್ತಿದ್ದೀನಿ, ನೋಡ್ಕೊಳ್ಳಿ. ಮಾಡೋಕ್ಕೆ ಬರೋರು ಸ್ಕಿಪ್ ಮಾಡಿ, ಮಾಡೋಕ್ಕೆ ಬರದೇ ಇರೋರು ನೋಡಿಕೊಂಡು ಒಂದು ಸತಿ ಇಲ್ಲಾಂದರೆ ಎರಡು ಸತಿ ನೋಡ್ಕೊಳ್ಳಿ, ಚೆನ್ನಾಗಿ ಮಾಡಲು ಬರುತ್ತೆ, ಭಾಳ ಚೆನ್ನಾಗಿರುತ್ತೆ. ಇದು ಟ್ರೆಡಿಷ್ನಲ್ ಫುಡ್, ಅಂದರೆ ಆಗಿನ ಕಾಲದ್ದು. ಈಗ ಮಾಡ್ತಾರೋ ಇಲ್ಲೋ ಸರಿಯಾಗಿ ಗೊತ್ತಿಲ್ಲ, ಯಾರ ಮನೇಲಿ ಮಾಡ್ತಾರೋ ಯಾರ ಮನೇಲಿ ಇಲ್ಲೋ. ಈಗ ನಾವಂತೂ ವರ್ಷಕ್ಕೊಂದು ಸತಿ ಮಾಡ್ತೀವಿ, ಇದು ಪೂಜೆಗೋಸ್ಕರನೇ. ಈ ಹೊಲಗಳು ಇರೋರೆಲ್ಲರೂ ಕಂಪಲ್ಸರಿ ಮಾಡೇ ಮಾಡ್ತಾರೆ ಅಂತ ಅಂದ್ಕೊತೀನಿ. ನಾವಾದರೆ ಮಾಡ್ತೀವಿ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರ ಹಿಟ್ಟು ಕಲಿಸ್ಕೊಳ್ಬೇಕು. ನೋಡಿ, ನಾನು ಆ ಥರ ಕಲಿಸ್ತಿದ್ದೀನಿ. ಇದು ಈ ಥರ ಕಲಿಸ್ಕೋಬೇಕು. ಚೆನ್ನಾಗಿ ನಾದ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಇದೇ ಥರ ಕಲಿಸ್ಬೇಕು. ನೋಡ್ಕೊಳ್ಳಿ, ಕೇಳಿಸುತ್ತೇನೋ ಸೌಂಡು? ಸಣ್ಣಗೆ ಹೇಳ್ತಿದ್ದೀನ? ಇದು ನನಗೆ ಎಡಿಟ್ ಆದಮೇಲೆ ಗೊತ್ತಾಗೋದು.
ಈ ಥರ ನಾದಬೇಕು ಚೆನ್ನಾಗಿ ನೋಡಿ. ಈ ಥರ ನಾದಿ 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 ಸಾಫ್ಟ್ ಆಗಬೇಕು ಹಿಟ್ಟು. ಅಷ್ಟೊತ್ತಿಗೆ ನೀರು ಕಾದಿರುತ್ತೆ. ಈಗ ಸಣ್ಣ ಸಣ್ಣ ಉಂಡೆ ಮಾಡಿ ಕಡುಬು ಮಾಡಬೇಕು. ನೋಡಿಸ್ತೀನಿ ನೋಡಿ, ಕಡುಬು ಮಾಡಬೇಕು. ಈ ಥರ ಚೆನ್ನಾಗಿ ಮಾಡಿಕೊಂಡು ಆಮೇಲೆ ಕಡುಬು ಮಾಡಬೇಕು. ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು ಫಸ್ಟ್. ನಮಗೆ ಯಾವ ಸೈಜು ಹೆಚ್ಚು ಕಮ್ಮಿ ಮಾಡ್ಬೋದು, ನಮ್ಮಿಷ್ಟ. ಇದೇ ಸೈಜು ಇದೇ ಥರ ಅಂತೇನಿಲ್ಲ. ನಾನಾದರೆ ಈ ಥರ ಮಾಡ್ತೀನಿ ನೋಡಿ. ನೀವು ಇದೇ ಥರ ಮಾಡಬೇಕಂತ ಇಲ್ಲ, ತಟ್ಟೆ ಥರ ಮಾಡ್ಬೋದು, ಯಾವ ಥರನ ಮಾಡ್ಬೋದು. ತೆಳ್ಳಗೆ ಮಾಡಿದ್ರೆ ಬೇಗ ಬೇಯುತ್ತೆ ಹಿಟ್ಟು. ನೋಡಿ ನಾನು ಯಾವ ಥರ ಮಾಡ್ತೀನಿ. ಈ ಥರ ಸಣ್ಣ ಸಣ್ಣ ಉಂಡೆ ತೆಗಿಬೇಕು, ಭಾಗ ಮಾಡಿ ಚೆನ್ನಾಗಿ ಕಡುಬು ಆಕಾರ ಮಾಡಬೇಕು. ಈ ವಿಡಿಯೋ ಮೊದಲೇ ಮಾಡಬೇಕಾಗಿತ್ತು, ಮಾಡಿ ಭಾಳ ಲೇಟಾಯಿತು ಎಡಿಟ್ ಮಾಡೋದಕ್ಕೆ. ಕಡುಬು ಮಾಡಿದ್ದಾಯಿತು, ತಿಂದಿದ್ದಾಯಿತು, ಈಗ ಎಡಿಟ್ ಮಾಡ್ತಿದ್ದೀನಿ. ಸಾರಿ, ಟೈಮ್ ಇರಲಿಲ್ಲ, ಪೂಜೆ ಅದು ಇದು ಅಂತ. ನೋಡಿ ಈ ಥರ ಮತ್ತೆ ಆ ಥರ ರೌಂಡಾಗಿ ಸಾಫ್ಟಾಗಿ ಮಾಡ್ಕೋಬೇಕು. ಸಾಫ್ಟಾಗಿ ಮಾಡಿಕೊಂಡು ನೋಡಿ ಕಡುಬು ಥರ ಮಾಡಬೇಕು. ನಾವಾದರೆ ಈ ಥರ ಮಾಡ್ತೀವಿ. ಈ ಥರ ಮಾಡಬೇಕು. ನೋಡ್ಕೊಳ್ಳಿ, ಚೆನ್ನಾಗಿದೆ ಅಲ್ಲ? ಹ್ಞೂ ನೋಡಿ, ಬಟ್ಲ ಥರ ಇದೇ ಥರ ಎಲ್ಲವೂ ಮಾಡಬೇಕು. ನೋಡಿ, ಅದೇ ಥರ ಬಟ್ಲು ಎಲ್ಲವೂ ಅದೇ ಥರ ಮಾಡಬೇಕು. ಈಗ ನೋಡಿ, ಈಗ ನೆಲ್ಲುಲ್ಲು, ಇದು ನೆಲ್ಲುಲ್ಲು, ಇದನ್ನು ಚೆನ್ನಾಗಿ ತೊಳೆದು ನೀರಿನಲ್ಲಿ ಈಗ ಚೆನ್ನಾಗಿ ತೊಳಿಬೇಕು. ನೀರಿನಲ್ಲಿ ತೊಳೆದು ಮೊದಲೇ ನೀರು ಕಾಸಕ್ಕಿಟ್ವಲ್ಲ ಆ ಪಾತ್ರೆಗೆ ಇದನ್ನು ಹುಲ್ಲು ತಗೊಂಡು ನೀಟಾಗಿ ಇಡಬೇಕು. ನೋಡಿ, ನಾನು ಮೊದಲೇ ವಾಶ್ ಮಾಡೀನಿ, ಇನ್ನೊಂದು ಸತಿ ವಾಶ್ ಮಾಡಿದ್ದೀನಿ. ಧೂಳಿರುತ್ತೆ, ವಾಶ್ ಮಾಡ್ಕೊಳ್ಳಿ. ನೆಲ್ಲುಲ್ಲಾದರೂ ಆಗ್ಬೋದು, ನೀವು ಹಬೆನಾಗಾದರೂ ಬೇಯಿಸ್ಬೋದು, ಅದನ್ನು ನೀರಿನಲ್ಲಾದರೂ ಕುದಿಸ್ಬೋದು. ಪಾತ್ರೆಗೆ ಅಂಟುತ್ತೆ ಅಂತಷ್ಟೇ ಹಿಟ್ಟು. ನೋಡಿ, ಆ ಥರ. ಇಲ್ಲ ಯಾವುದಾದ್ರೂ ಎಲೆಗಳು ಇಟ್ಟು, ಎಲೆ ಅಂದರೆ ಹಲಸಿನ ಎಲೆ ಸಿಗ್ತಾವಲ್ಲ, ನಿಮ್ಗೆ ಯಾವುದು ಕೈಗೆ ಹತ್ರ ಇರುತ್ತೆ ಅದು ಎಲೆ ಆದರೂ ಆಗ್ಬೋದು, ಬಾಳೆ ಎಲೆ, ಮತ್ತು ಯಾವುದಾದ್ರೂ ಎಲೆ ಅಂದರೆ ಯಾವ ಸಿಕ್ಕರೆ ಯಾವುದೇ ಎಲೆ ಇಡಬಾರ್ದು. ಕೆಲವೊಂದು ಮಾತ್ರ ಇರ್ತದೆ. ಬಾಳೆ ಎಲೆ ಇಡ್ಬೋದು, ಹಲಸಿನ ಎಲೆ ಇಡ್ಬೋದು, ನೆಲ್ಲುಲ್ಲು ಇಡ್ಬೋದು. ನೋಡಿ, ಅದೇ ನೀರಿನಲ್ಲಿ ಹಾಗೆ ಡೈರೆಕ್ಟ್ ಮಾ ಇಡ್ಬೋದು ಸ್ಟ್ಯಾಂಡ್ ಇಟ್ಟು. ನಾವಾದರೆ ಈ ಪದ್ಧತಿಯಲ್ಲಿ ಕಡುಬನ್ನ ಕುದಿಸ್ಕೊತೀವಿ. ನೋಡಿ, ಚೆನ್ನಾಗಿಟ್ಟು ನೀರಿನಲ್ಲಿ ಕುದಿಸ್ಬೇಕು, ನೀರಿನಲ್ಲಿ ಕುದಿಸ್ಬೇಕು. ಇವಾಗ ಮುಚ್ಚಿಡಬೇಕು. ಮುಚ್ಚಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸೋದು ಆಮೇಲೆ ಬಂದಿದೆ, ಇದರಲ್ಲಿ ಬಂದಿಲ್ಲ ಅನಿಸುತ್ತೆ, ಆಮೇಲೆ ಬಂದಿದೆ ಅದು. ಮುಚ್ಚಳ ಮುಚ್ಚಿ ಕುದಿಸ್ಬೇಕಷ್ಟೆ. ಎಷ್ಟು ಒಂದು ಹತ್ತು ಹದಿನೈದು ನಿಮಿಷ ಕುದಿಸ್ಬೇಕು.
ಈಗ ಒಂದು ಬಟ್ಲು ತಗೊಂಡು ಅದರಲ್ಲಿ ಬೆಲ್ಲ ಹಾಕಿ ನೀರು ಹಾಕಿ ಚೆನ್ನಾಗಿ ಮಾಡ್ಕೋಬೇಕು. ನಿಮಗೆ ಗೊತ್ತಲ್ವ, ಇದು ನಾನಾದರೆ ಒಂದು ಸತಿ ತೊಳಿತೀನಿ, ಮೇಲೆ ಇದ್ದಿದ್ದೆಲ್ಲ ಧೂಳೆಲ್ಲ ಹೋಗುತ್ತೆ ಅಂತ. ಒಬ್ಬೊಬ್ಬರು ತೊಳೆಯಲ್ಲ, ನನಗೆ ಯಾಕೋ ತೊಳಿಬೇಕನ್ನಿಸಿದ್ರೆ ತೊಳಿತೀನಿ, ಬೆಲ್ಲ ಸರಿಯಾಗಿದ್ದರೆ ಹಂಗೆ ಹಾಕ್ತೀನಿ. ಅದು ನಾನು ನೋಡ್ತೀನಿ ಅದ್ರ ಕಂಡೀಷನ್ನು. ಈಗ ನೀರು ಹಾಕಿ ಆ ಕಡೆ ಒಲೆ ಮೇಲೆ ಇದು ಪಾಕ ಮಾಡಲು ಇಡೋಣ. ನೋಡಿ, ನೀರು ಹಾಕಿ ಪಾಕ ಮಾಡಲು ಇಡೋಣ. ಪಾಕ ಅಂದರೆ ಮತ್ತೆ ಗಟ್ಟಿ ಪಾಕ ಅಲ್ಲ, ಲೈಟಾಗಿ ಎಳೆ ಪಾಕ, ಅಂಟಾದರೆ ಸಾಕು. ಈಗ ಆ ಕಡೆ ಆಗುತ್ತೆ ಇದು, ಈ ಕಡೆ ಈಗ ಇವು ಕುದೀತಾ ಇದೆ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ. ನೋಡಿ, ಅಲ್ಲಿ ನಾನು ಏನು ತೊಗೊಂಡೆ, ಕಡಲೆ, ಗಸಗಸೆ ಮತ್ತು ಕೊಬ್ಬರಿ. ಕೊಬ್ಬರಿ ತುರ್ಕೊತೀನಿ, ಕೊಬ್ಬರಿ ಇಲ್ಲ, ಒಂದು ನಿಮಿಷ. ಕೊಬ್ಬರಿ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲ ನಾಮ ತುಪ್ಪ ಬೆರೆಸಿ ಪಾಯಸ ಪರಿಸರ. ಸೌಂಡ್ ಕೇಳಿಸುತ್ತೆ, ನಾನು ಇಲ್ಲ. ಸರಿ, ಈಗ ಕೊಬ್ಬರಿ ತುರಿದು ಪಕ್ಕಕ್ಕೆ ಇಟ್ಕೋಬೇಕು.
ನೋಡಿ ಯಾವ ಥರ ಕುದೀತಿದೆ, ಆ ಥರ ಕುದಿಬೇಕು. ಈಗ ಒಂದು ಚಾಕುನ ಸಹಾಯ ತಗೊಂಡು ನೋಡಬೇಕು. ಹಿಂಗೆ ಚುಚ್ಚಿನ ನೋಡಿ, ಇಲ್ಲ ಕಡೆಗೆ ತೆಗ್ದನ್ನು ನೋಡಿ, ಚುಚ್ಚಿನ ನೋಡಿ, ಇಲ್ಲ ಕಡೆಗೆ ತೆಗ್ದನ್ನು ನೋಡಿ ಗೊತ್ತಾಗುತ್ತೆ ನಿಮಗೆ. ನಾನು ತೋರಿಸ್ತೀನಿ, ನೀವು ನೋಡ್ಕೊಳ್ಳಿ. ನೋಡಿ ಮೇಲೆ ಇದೆ ಅದು, ಸ್ವಲ್ಪ ಕುದ್ದಿಲ್ಲ ನೋಡಿ, ಅವೆಲ್ಲ ಒಳಗಡೆ ಎಲ್ಲ ಕುದ್ದಿದ್ದವು. ಇನ್ನು ಸ್ವಲ್ಪ ಕುದಿಸೋಣ, ಅದನ್ನೆಲ್ಲ ಹಾಕಿ ಇನ್ನೊಂದು ಐದು ನಿಮಿಷ ಮುಗೀತು. ಈಗ ನೋಡಿ ಪಕ್ಕದ ಬಟ್ಲಿಗೆಲ್ಲ ತೆಗಿಬೇಕು, ಆ ಥರ ಇರಬೇಕು. ನಾನು ತೋರಿಸ್ತೀನಿ ನೋಡಿ, ಆ ಥರ ಇರಬೇಕು. ಈಗ ಎಲ್ಲವನ್ನು ತೆಗೆದು ಆರಿಸಿ ಸ್ವಲ್ಪ ನಾದಬೇಕು. ಅದು ಪಾತ್ರೆಯಿಂದೆಲ್ಲ ತೆಗೆದು ಬಿಡಬೇಕು. ಸ್ವಲ್ಪ ಆರಲು ಬಿಡಬೇಕಷ್ಟೆ. ಆರಿದ ಮೇಲೆ ಎಲ್ಲ ಅವನ್ನ ಪೀಸ್ ಮಾಡಿಕೊಂಡು ಚೆನ್ನಾಗಿ ಬಂಡೆ ಮೇಲೆ ಇಲ್ಲ ಪ್ಲೇಟ್ಗೆ ನಿಮಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಂಡು ಅದನ್ನು ಚೆನ್ನಾಗಿ ನಾದಬೇಕು. ಫಸ್ಟು ಪುಡಿ ಮಾಡಬೇಕು. ಒಂದು ನಿಮಿಷ ನಾನು ತೋರಿಸ್ತೀನಿ ಮುಂದೆ, ನೋಡ್ಕೊಳ್ಳಿ. ಒಂದೊಂದು ತೆಗಿಬೇಕು. ಎಲ್ಲ ತೆಗೆದಿದ್ದಾಯಿತು.
ಆರಲು ಬಿಡಬೇಕು. ಆ ಕಡೆ ಪಾಕ ಆಗಿದೆಯಾ ಇಲ್ಲ ನೋಡ್ಕೋಬೇಕು. ಅಷ್ಟೊತ್ತಿಗೆ ಇದೆಲ್ಲ ಪಕ್ಕಕ್ಕಿಟ್ಟು ಚೆನ್ನಾಗಿ ಅದನ್ನು ಪುಡಿ ಮಾಡ್ಕೋಬೇಕು. ಇದೆಲ್ಲ ತೆಗೆದು ಪಕ್ಕಕ್ಕೆ ಹಾಕ್ಬಿಡಬೇಕು. ನೋಡಿ, ಈಗ ಪಾಕ ಈ ಥರ ಆಗಬೇಕು. ಕೈ ಮುಟ್ಟಿ ನೋಡಿ ಗೊತ್ತಾಗುತ್ತೆ. ಸ್ವಲ್ಪ ಅಂಟು ಅಂಟು ಪಾಕ ಆಗಬೇಕಷ್ಟೇ, ಜಾಸ್ತಿ ಗಟ್ಟಿ ಆಗಬಾರ್ದು. ಸ್ವಲ್ಪ ಅಂಟು ಪಾಕ. ನೋಡಿ, ಸ್ಟವ್ ಆಫ್ ಮಾಡಿದೆ. ಈ ಥರ ಎಲ್ಲ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಇದು ಪ್ರಾಸೆಸ್ಸೇ ಸ್ವಲ್ಪ ಲೇಟಾಗುತ್ತೆ. ಚೆನ್ನಾಗಿ ಪುಡಿ ಮಾಡಿಕೊಂಡು ಆಮೇಲೆ ಪಾಕ ಇದಕ್ಕೆ ಸೇರಿಸ್ಬೇಕು. ಸೇರಿಸಿ ಚೆನ್ನಾಗಿ ಮತ್ತೆ ನಾದಿ ಫಸ್ಟ್ ಲೂಸ್ ಆಗುತ್ತೆ, ಆಮೇಲೆ ಏನಿದ್ರೆ ಕೆಲಸ ಇಲ್ಲ, ಗಟ್ಟಿ ಆಗುತ್ತೆ. ಚೆನ್ನಾಗಿ ಹಿಚಕಿ ಹಿಚಕಿ ಅದನ್ನು ಪುಡಿ ಮಾಡ್ಕೋಬೇಕು ಮೆತ್ತಗೆ. ನೋಡಿ, ಆ ಥರ ಆ ಥರ. ಮೊದಲಾದರೆ ಒಳ್ಳಲ್ಲಿ ಹಾಕಿ ಕುಟ್ತಿದ್ರು, ಈಗೆಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಈಸಿ. ನಾವೆಲ್ಲ ಕೈಲೇ ಮಾಡ್ತೀವಿ ಸ್ವಲ್ಪನೇ. ಆಯಿತು ನೋಡಿ, ಪಾಕ ಆ ಥರ ಹಾಕಬೇಕು. ಎಷ್ಟು ಸಿಹಿ ಬೇಕೋ ಅಷ್ಟು ಹಾಕ್ಬೋದು, ಅಂದಾಜಿಗೆ ಹಾಕ್ಬೋದು, ಕಡಿಮೆ ಹಾಕ್ಬೋದು. ಕಡಿಮೆ ಹಾಕಿದರೆ ಸಪ್ಪೆ ಆಗುತ್ತೆ, ಜಾಸ್ತಿ ಹಾಕಿದರೆ ಸಿಹಿ ಆಗುತ್ತೆ. ನೋಡಿ ಹಾಕ್ಕೊಳ್ಳಿ, ನಿಮ್ಮ ನಿಮ್ಮ ಇಷ್ಟ.
ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಬೆಲ್ಲದ ಪಾಕ ಅದು ಎಲ್ಲ ಒಂದಾಗಬೇಕು. ನೋಡಿ, ಆ ಥರ ಎಲ್ಲ ಅಲ್ಲಾಡಿಸಿ ಕಡಲೆ, ಕೊಬ್ಬರಿ, ಗಸಗಸೆ.
ಅಷ್ಟೇ. ಎಲ್ಲ ಹಿಟ್ಟನ್ನು ಇದೇ ಥರ ಸಣ್ಣ ಸಣ್ಣ ಉಂಡೆ ಮಾಡಿ. ಅಷ್ಟೇ.